ವಿಧಿಯ ಬರಹ ಅಥವಾ ವಿಧಿಯ ಲಿಖಿತ ಎಂದು ಕರೆಯುವುದು ಶತಮಾನಗಳಿಂದಲೂ ಮಾನವ ಹೃದಯ ಮತ್ತು ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರಿದೆ. ಇದು ಅಧ್ಯಾತ್ಮದ ಮೂಲಕ ಜೀವನದ ವಿವಿಧ ಸಂಗತಿಗಳನ್ನು ವಿವೇಚಿಸಲು ಪ್ರೇರೇಪಿಸುತ್ತದೆ. ನಮ್ಮ ಜೀವನದ ಎಲ್ಲಾ ಘಟನಾಕ್ರಮಗಳು ಪೂರ್ವ ನಿರ್ಧಾರವಾದವು ಎಂದು ಧಾರ್ಮಿಕ ಗ್ರಂಥಗಳು ಮತ್ತು ತತ್ವಜ್ಞಾನಗಳು ಬೋಧಿಸುತ್ತವೆ. ನಮ್ಮ ನಮ್ಮ ಜೀವನದಲ್ಲಿ ಏನಾಗಬೇಕೋ ಅದು ಆಗಿಯೇ ತೀರುತ್ತದೆ. ವಿಧಿಯ ವಿಧಾನವನ್ನು ಯಾರೂ ಮೀರಲಾರರು ಎಂಬುದನ್ನು ನಮ್ಮ ಋಷಿಮುನಿಗಳು ಸಾರಿ ಸಾರಿ ಹೇಳಿದ್ದಾರೆ. ಮನುಷ್ಯ ಹಣೆಬರಹ ಬದಲಿಸಲಾರ. ನಾವು ಬಯಸುವುದು ಒಂದಾದರೆ ಆಗುವುದು ಇನ್ನೊಂದು. ವಿಧಿಯ ವಿಧಾನವನ್ನು ಮೀರಿ ಯಾರೂ ನಡೆಯಲಾರರು, ಏನೂ ನಡೆಯದು. ಇದಕ್ಕೊಂದು ಪೌರಾಣಿಕ ಕಥೆ ಕೇಳಿ. ಪೂರ್ವದಲ್ಲಿ ಉಜ್ಜಯಿನಿ ಎಂಬ ನಗರದ ಹೊರಭಾಗದಲ್ಲಿ ಒಬ್ಬ ಮಹಾತ್ಮರು ಇದ್ದರು. ಅವರು ಸರ್ವಶಾಸ್ತ್ರ ಸಂಪನ್ನರಾಗಿದ್ದರು, ಜ್ಞಾನಿಗಳಾಗಿದ್ದರು. ಸುತ್ತಮುತ್ತ ತಮ್ಮ ಜ್ಞಾನದಿಂದ ಪ್ರಖ್ಯಾತರಾಗಿದ್ದರು. ದೂರದೂರದವರೆಗೆ ಅವ ಖ್ಯಾತಿ ಹಬ್ಬಿತ್ತು. ಯಾರಿಗಾದರೂ ಒಂದು ವಿಷಯದಲ್ಲಿ ಸಂದೇಹವಿದ್ದರೆ ಮಹಾತ್ಮರ ಬಳಿ ಬಂದು ಪರಿಹರಿಸಿಕೊಳ್ಳುತ್ತಿದ್ದರು. ಮಹಾತ್ಮರು ತಮ್ಮ ಬಳಿ ಬರುವ ಜನರ ಭಾಗ್ಯವನ್ನು ಕುರಿತು ನಿಖರವಾಗಿ ಹೇಳುತ್ತಿದ್ದರು. ಅವರು ಹೇಳಿದಂತೆ ಚಾಚು ತಪ್ಪದೇ ನಡೆಯುತ್ತಿತ್ತು. ಅವರು ತಮ್ಮ ಬಳಿ ಕೇಳಿದವರ ಭಾಗ್ಯದಲ್ಲಿ ಏನು ಬರೆದಿದೆಯೆಂದು ಹೇಳುತ್ತಿದ್ದರು. ಅವರಿಗೆ ಭೂತಕಾಲ, ಭವಿಷ್ಯ, ವರ್ತಮಾನ ತಿಳಿದಿತ್ತು. ತ್ರಿಕಾಲ ಜ್ಞಾನಿಗಳಾಗಿದ್ದರು. ಅದೇ ನಗರದಲ್ಲಿ ಸುಮಂತ್ರನೆಂಬ ಒಬ್ಬ ಪಂಡಿತ ದಂಪತಿಗಳಿದ್ದರು. ಪತ್ನಿಗೆ ದೇವರಲ್ಲಿ ಅಪಾರವಾದ ಭಕ್ತಿ ಇದ್ದಿತು. ಅವರಿಗೆ ಸಂತಾನವಿರಲಿಲ್ಲ. ಇದರ ದುಃಖ ಅವರನ್ನು ಸದಾ ಪೀಡಿಸುತ್ತಿತ್ತು. ಇತರರಿಂದ ಅವರು ಈ ಮಹಾತ್ಮರ ಬಗ್ಗೆ ಕೇಳಿ ತಿಳಿದಿದ್ದರು. ಆದ್ದರಿಂದ ಒಂದು ದಿನ ತಾವು ಸಹ ಈ ಮಹಾತ್ಮರ ಭೇಟಿ ಮಾಡಿ ತಮ್ಮ ಭಾಗ್ಯ ತಿಳಿಯುವ ಬಗ್ಗೆ ಯೋಚಿಸಿದರು. ಅದರಂತೆ ಮರುದಿವಸ ಬೆಳಗಿನ ಸಮಯ ಮಹಾತ್ಮರ ಬಳಿ ಬಂದರು. ಮಹಾತ್ಮರಿಗೆ ನಮಸ್ಕರಿಸಿ ಕುಳಿತು ಅಳತೊಡಗಿದರು. ಇವರ ಅಳುವನ್ನು ಕಂಡು ಮಹಾತ್ಮರು, ಯಾಕೆ ಅಳುತ್ತೀರಿ, ಅಳಬೇಡಿರಿ, ನಿಮ್ಮ ಸಮಸ್ಯೆ ಏನೆಂದು ಹೇಳಿ, ನಾನು ನಿಮಗೆ ಏನಾದರೂ ಪರಿಹಾರ ತಿಳಿಸುತ್ತೇನೆ. ಆಗ ಸುಮಂತ್ರ, ಗುರುದೇವ, ನಮಗೆ ಇಲ್ಲಿಯವರೆಗೆ ಸಂತಾನ ಭಾಗ್ಯ ಒದಗಿ ಬಂದಿಲ್ಲ. ಇದು ನಮ್ಮನ್ನು ಪ್ರತಿಕ್ಷಣ ಪೀಡಿಸುತ್ತದೆ. ನಾವು ತಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇವೆ. ದಯವಿಟ್ಟು ನೋಡಿ ಹೇಳಿ, ನಮ್ಮ ಭಾಗ್ಯದಲ್ಲಿ ಪುತ್ರ ಸಂತಾನವಿದೆಯೇ ಇಲ್ಲವೇ? ಪಂಡಿತ ದಂಪತಿಗಳ ಮಾತು ಕೇಳಿ ಮಹಾತ್ಮರು ಚಿಂತಿಸಬೇಡಿ ಎಂದು ಹೇಳಿ ಹೊರಗಿನಿಂದ ಎರಡು ಹಣ್ಣುಗಳನ್ನು ತಂದು ಕೊಟ್ಟರು. ಈ ಹಣ್ಣುಗಳನ್ನು ನೀವುಗಳು ತಿನ್ನಿರಿ, ಅವಶ್ಯವಾಗಿ ನಿಮಗೆ ಸಂತಾನ ಪ್ರಾಪ್ತಿಯಾಗುವುದು. ಆಗ ಆ ದಂಪತಿಗಳು ಹರ್ಷದಿಂದ ಮಹಾತ್ಮರಿಗೆ ವಂದಿಸಿ ಮನೆಗೆ ಮರಳಿದರು. ಮಹಾತ್ಮರು ಹೇಳಿದಂತೆ ಹಣ್ಣು ತಿಂದ ಬಳಿಕ ಒಂದು ವರ್ಷದಲ್ಲಿ ಅವರಿಗೆ ಒಬ್ಬ ಮಗ ಹುಟ್ಟಿದ. ದಂಪತಿಗಳು ಬಹಳ ಸಂತಸಪಟ್ಟರು. ಸುಮಂತ್ರ ತನ್ನ ಪತ್ನಿಗೆ, ನಾವು ಮಹಾತ್ಮರನ್ನು ಮನೆಗೆ ಕರೆದು ಅವರ ಸೇವೆ ಭಕ್ತಿಯಿಂದ ಮಾಡೋಣ ಎಂದ. ಪತ್ನಿಯು ಅದಕ್ಕೆ ಸಮ್ಮತಿಸಿದಳು. ಇಬ್ಬರೂ ಮಹಾತ್ಮರನ್ನು ಮನೆಗೆ ಆಮಂತ್ರಿಸಿ ಬಹಳ ಭಕ್ತಿ ಶ್ರದ್ಧೆಯಿಂದ ಸೇವೆ ಮಾಡಿದರು. ಅವರಿಂದಲೇ ಮಗನಿಗೆ ನಾಮಕರಣ ಮಾಡಿಸಿದರು. ಮಹಾತ್ಮರು ಮಗುವಿಗೆ ಸುಪರ್ಣನೆಂದು ಹೆಸರಿಟ್ಟರು. ಆಗಲ ಸುಮಂತ್ರ ಮಹಾತ್ಮರಿಗೆ ಮಗನ ಭವಿಷ್ಯ ತಿಳಿಸಲು ಕೋರಿದ.
ಮಹಾತ್ಮರೇ, ದಯವಿಟ್ಟು ನಮ್ಮ ಮಗನ ಭಾಗ್ಯ ತಿಳಿಸಿ, ಮುಂದೆ ಭವಿಷ್ಯದಲ್ಲಿ ಏನಾಗುತ್ತಾನೆ ಹೇಳಿ ಎಂದಾಗ ಮಹಾತ್ಮರು, ಮಗುವು ದೊಡ್ಡವನಾಗಲಿ, ಅವನಿಗೆ 8 ವರ್ಷವಾದಾಗ ಕರೆದುಕೊಂಡು ಬನ್ನಿ, ಆಗ ಅವನ ಭಾಗ್ಯ ಕುರಿತು ಹೇಳುತ್ತೇನೆ ಎಂದು ಹೇಳಿ ತಮ್ಮ ಆಶ್ರಮಕ್ಕೆ ಮರಳಿದರು. ಸಮಯ ಕಳೆಯುತ್ತ ಸಾಗಿತು. ಮಗನಿಗೆ ಈಗ 8 ವರ್ಷಗಳಾಗಿದ್ದವು. ಒಂದು ದಿವಸ ಪಂಡಿತ ಸುಮಂತ್ರ ಮಗನನ್ನು ಕರೆದುಕೊಂಡು ಮಹಾತ್ಮರ ಬಳಿ ಬಂದ. ಆಗ ಮಹಾತ್ಮರ ಸುತ್ತ ಬಹಳ ಜನ ಕುಳಿತಿದ್ದರು. ಅಷ್ಟು ಜನರನ್ನು ನೋಡಿ ಮಗ ತಂದೆಗೆ ಕೇಳಿದ, ಅಪ್ಪ, ಇಲ್ಲಿ ಏನು ಆಗುತ್ತಿದೆ? ಇಷ್ಟು ಜನ ಏಕೆ ಸೇರಿದ್ದಾರೆ? ಅದಕ್ಕೆ ಸುಮಂತ್ರ ಮಗನಿಗೆ, ಇವರು ತ್ರಿಕಾಲ ಜ್ಞಾನಿಗಳು. ಜನ ಇವರ ಬಳಿಗೆ ತಮ್ಮ ತಮ್ಮ ಸಮಸ್ಯೆ ಹೇಳಿ ಪರಿಹಾರ ಪಡೆಯಲು ಬರುತ್ತಾರೆ. ಮಹಾತ್ಮರಿಗೆ ತಮ್ಮೆಡೆಗೆ ಬಂದವರ ಭವಿಷ್ಯ ಗೊತ್ತಾಗುತ್ತದೆ. ಅದರಂತೆ ಅವರು ಅದನ್ನು ಬಂದವರಿಗೆ ತಿಳಿಸುತ್ತಾರೆ. ಇವರೆಲ್ಲ ತಮ್ಮ ಭಾಗ್ಯ ಅರಿಯಲು ಬಂದಿದ್ದಾರೆ ಎಂದ. ತಂದೆಯ ಮಾತು ಕೇಳಿ ಸುಪರ್ಣ ಮಹಾತ್ಮರಿಗೆ ನಮಸ್ಕರಿಸಿ, ಗುರುಗಳೇ, ನನ್ನ ಭಾಗ್ಯವನ್ನು ನೋಡಿ ಹೇಳಿ ಎಂದು ಕೇಳಿದ. ಪುಟ್ಟ ಬಾಲಕನ ಮಾತಿಗೆ ಅವರು ಏನು ಹೇಳದೆ ಸುಮ್ಮನಾದರು. ಆದರೆ ಕಡೆಗೆ ಬಾಲಕನ ಹಠಕ್ಕೆ, ಮಗು, ನೀನು ನನ್ನ ಎದುರಿಗೆ ಕುಳಿತುಕೊ, ನಾನು ನಿನ್ನ ಭಾಗ್ಯ ನೋಡುತ್ತೇನೆ ಎಂದರು. ಅದರಂತೆ ಸುಪರ್ಣ ಮಹಾತ್ಮರ ಎದುರು ಕುಳಿತುಕೊಂಡ. ಮಹಾತ್ಮರು ತಮ್ಮ ಗ್ರಂಥವನ್ನು ತೆಗೆದು ಮಗುವಿನ ಹಣೆ ನೋಡಿ ಲೆಕ್ಕವನ್ನು ತಾಳೆ ಹಾಕಿದರು. ಪಂಡಿತ ಸುಮಂತ್ರನ ಮಗನ ಮದುವೆ ಒಬ್ಬ ನಿಮ್ನ ಕುಲದ ಕನ್ಯೆಯೊಂದಿಗೆ ಆಗುವುದೆಂದು ಬರೆದಿರುತ್ತದೆ. ಇದನ್ನು ನೋಡಿ ಅವರು ಯೋಚಿಸತೊಡಗಿದರು. ಈ ಮಗನ ಮದುವೆ ನಿಮ್ನ ಕುಲದ ಕನ್ಯೆಯೊಡನೆ ಆದರೆ ಪಂಡಿತ ಊರಿನಲ್ಲಿ ಯಾರಿಗೂ ಮುಖ ತೋರಿಸದಂತೆ ಆಗುವುದು. ಮಹಾತ್ಮರು ಈ ವಿಷಯವನ್ನು ಪಂಡಿತ ಸುಮಂತ್ರನಿಗೆ ತಿಳಿಸಿದರು. ಅದನ್ನು ಕೇಳಿ ಪಂಡಿತ ಸುಮಂತ್ರ, ನಾನು ಹಾಗೆ ಆಗಲು ಬಿಡುವುದಿಲ್ಲ, ನನಗೆ ಈಗ ಭವಿಷ್ಯ ತಿಳಿದಿರುವಾಗ ಭಾಗ್ಯವನ್ನು ಬದಲಿಸುತ್ತೇನೆ ಎಂದ. ಮಹಾತ್ಮರು ಈಗ ಮತ್ತೆ ತಮ್ಮ ಗ್ರಂಥವನ್ನು ನೋಡಿ ಲೆಕ್ಕ ಹಾಕಿದರು. ಆಗ ಅವರಿಗೆ ಇಲ್ಲಿಂದ ಕೆಲವು ಮೈಲಿ ದೂರದಲ್ಲಿ ಗಂಗಾನದಿಯ ತೀರದಲ್ಲಿ ಒಂದು ಬೆಸ್ತ ಕುಟುಂಬವಿದೆ. ಆತನಿಗೆ 7 ಹೆಣ್ಣು ಮಕ್ಕಳು ಇದ್ದಾರೆ. ಅದರಲ್ಲಿ ಕಡೆಯವಳಿಗೆ ಈಗ 3 ವರ್ಷ ನಡೆಯುತ್ತಿದೆ. ಆಕೆಯ ಹೆಸರು ಸುಭಾಷಿಣಿ. ಈ ಪಂಡಿತನ ಮಗನ ವಿವಾಹ ಆ ಕನ್ಯೆಯೊಡನೆ ಆಗುವುದು ನಿಶ್ಚಿತ ಎಂದು ಅರಿತರು. ಮಹಾತ್ಮರು ಮತ್ತೆ ಪಂಡಿತನಿಗೆ ಈ ವಿಷಯ ತಿಳಿಸಿದರು. ಸುಮಂತ್ರ ಮಹಾತ್ಮರ ಮಾತು ಕೇಳಿ ಯೋಚಿಸಿದ. ನಾನು ನನ್ನ ಮಗನ ಭಾಗ್ಯ ಬದಲಿಸಲು ಸಮರ್ಥನಿದ್ದೇನೆ. ಯಾವಾಗ ನಾನು ಮಗನ ಭಾಗ್ಯ ಅರಿತಿದ್ದೇನೆ. ಹೀಗಿದ್ದಾಗ ಅವನ ಭಾಗ್ಯವನ್ನು ಬದಲಿಸಬಲ್ಲೆ. ಸುಮಂತ್ರ ಈಗ ಮಹಾತ್ಮರಿಗೆ ನಮಸ್ಕರಿಸಿ, ಗುರುದೇವ, ನಾನು ನೋಡುತ್ತೇನೆ ಭಾಗ್ಯ ದೊಡ್ಡದೋ ಎಂದು. ಆ ಕೂಡಲೇ ಆತ ಬ್ರಹ್ಮ ಬರೆದ ಹಣೆ ಬರಹ ಬದಲಿಸಲು ನಿರ್ಧರಿಸಿ ಬೆಸ್ತರವನ ಊರಿನ ಕಡೆಗೆ ಹೊರಟ. ಸುಮಂತ್ರ ಬೆಸ್ತರವನ ಊರಿಗೆ ಬಂದು ಆತನ ಮನೆಯೆಡೆಗೆ ಹೋದ. ಆ ಸಮಯದಲ್ಲಿ ಮನೆಯಲ್ಲಿದ್ದ ಬೆಸ್ತರವನು ಉಜ್ಜಯಿನಿಯ ಒಬ್ಬ ಪಂಡಿತ ತನ್ನ ಮನೆಯ ಬಾಗಿಲಿನಲ್ಲಿ ನಿಂತಿರುವುದು ನೋಡಿದ. ಆತ ಪಂಡಿತನನ್ನು ಒಳಗೆ ಕರೆದು ಆದರಿಸಿ ವಿನಯದಿಂದ, ತಮ್ಮಂತಹ ಪಂಡಿತರು ಈ ಬಡವನ ಮನೆಗೆ ಬಂದಿದ್ದು ನಮ್ಮ ಸೌಭಾಗ್ಯ. ಯಾವ ಕಾರಣಕ್ಕಾಗಿ ತಾವು ಈ ಬಡವನ ಕುಟೀರಕ್ಕೆ ಬಂದಿದ್ದೀರಿ ತಿಳಿಸಿ. ಅದಕ್ಕೆ ಸುಮಂತ್ರ, ನಾನು ಈ ಮಾರ್ಗದಲ್ಲಿ ಹೋಗುತ್ತಿದ್ದೆ. ಒಂದು ಕಾರ್ಯನಿಮಿತ್ತ ನಿನ್ನ ಕಡೆ ಬಂದಿದ್ದೇನೆ. ನಿಮ್ಮ ಮನೆಯಲ್ಲಿ 3 ವರ್ಷದ ಹೆಣ್ಣು ಮಗು ಇದೆಯೇ? ಆಕೆಯ ಹೆಸರು ಸುಭಾಷಿಣಿಯೇ ಎಂದು ಕೇಳಿದ.
ಅದಕ್ಕೆ ಬೆಸ್ತ, ಹೌದು ಸ್ವಾಮಿ, ನನಗೆ 5 ಹೆಣ್ಣು ಮಕ್ಕಳಿದ್ದಾರೆ. ಅವರಲ್ಲಿ ಕಿರಿಯವಳ ಹೆಸರು ಸುಭಾಷಿಣಿಯೆಂದು, ಆಕೆಗೆ ಈಗ 3 ವರ್ಷ ನಡೆಯುತ್ತಿದೆ ಎಂದ. ಆಗ ಸುಮಂತ್ರ, ಅಯ್ಯ, ನನ್ನ ಗುರುಗಳು ತ್ರಿಕಾಲ ಜ್ಞಾನಿಗಳು. ನಿನ್ನ ಮೇಲೆ ಘೋರ ಸಂಕಟ ಒದಗಿ ಬರಲಿರುವುದು. ಎಲ್ಲಿಯ ತನಕ ನಿಮ್ಮ ಮನೆಯಲ್ಲಿ ಈ ಮಗಳು ಇರುವಳೋ ಅಲ್ಲಿಯವರೆಗೆ ನಿಂಗ ಮನೆಯಲ್ಲಿ ಪುತ್ರ ಸಂತಾನವಾಗಲಾರದು. ನಿನಗೆ ಮನೆಯ ಅಂಗಳದಲ್ಲಿ ಮಗನು ಆಟ ಆಡುವುದು ನೋಡಬೇಕಿದ್ದರೆ ಕೂಡಲೇ ಕಿರಿಯ ಮಗಳನ್ನು ತ್ಯಜಿಸಿಬಿಡು. ಸುಮಂತ್ರನ ಮಾತು ಕೇಳಿ ಬೆಸ್ತರವನು, ಅಯ್ಯ, ಈಗಲಾದರೂ ಇದು ಇನ್ನೂ 3 ವರ್ಷದ ಪುಟ್ಟ ಹಸುಳೆ. ಹೀಗಿದ್ದಾಗ ನಾನು ಹೇಗೆ ಈ ಮಗುವನ್ನು ತ್ಯಜಿಸಲಿ? ಅದಕ್ಕೆ ಸುಮಂತ್ರ ಹೇಳಿದ, ಯಾವಾಗ ನಾನು ನಿನಗೆ ಭವಿಷ್ಯವಾಣಿ ಹೇಳಬಲ್ಲೆ, ನಿನಗೆ ಸಹಾಯವನ್ನು ಮಾಡಬಲ್ಲೆ. ನೋಡು, ನನಗೆ ಮಗಳಿಲ್ಲ, ಒಂದು ಕೆಲಸ ಮಾಡು, ನನಗೆ ನಿನ್ನ ಮಗಳನ್ನು ಕೊಡು, ನಾನವಳ ಪಾಲನೆ ಮಾಡುತ್ತೇನೆ. ಆಕೆ ದೊಡ್ಡವಳಾದಾಗ ಒಳ್ಳೆಯವರನನ್ನು ನೋಡಿ ಮದುವೆಯನ್ನು ಮಾಡುತ್ತೇನೆ. ಈಗಲ ಬೆಸ್ತರವನು ಮಗನನ್ನು ಪಡೆಯುವ ಆಸೆಯಿಂದ ತನ್ನ ಪುಟ್ಟ ಮಗಳು ಸುಭಾಷಿಣಿಯನ್ನು ಸುಮಂತ್ರನಿಗೆ ಕೊಟ್ಟುಬಿಟ್ಟ. ಸುಮಂತ್ರ ಈಗ ಒಳಗೊಳಗೆ ಸಂತಸಪಟ್ಟ. ಆ ಮಗುವನ್ನು ಕರೆದುಕೊಂಡು ಅಲ್ಲಿಂದ ಹೊರಟ. ದಾರಿಯಲ್ಲಿ ಹೋಗುತ್ತಾ ನಾನು ಈ ಕನ್ಯೆಯನ್ನು ಕೊಂದರೆ ಬಾಲಹತ್ಯೆಯ ಪಾಪ ಬರುವುದು ಅಂದುಕೊಂಡ. ಆದ್ದರಿಂದ ಇದರಿಂದ ಬಿಡುಗಡೆ ಹೊಂದಲು ಒಬ್ಬ ಬಡಿಗರವನ ಬಳಿ ಹೋದ. ಅಲ್ಲಿ ಆತನಿಂದ ಒಂದು ಪುಟ್ಟ ಮರದ ಪೆಟ್ಟಿಗೆ ಮಾಡಿಸಿಕೊಂಡ. ಆ ಪೆಟ್ಟಿಗೆಯಲ್ಲಿ ಏನೂ ಅರಿಯದ 3 ವರ್ಷದ ಬಾಲಿಕೆಯನ್ನು ಮಲಗಿಸಿ ಗಂಗಾ ನದಿಯಲ್ಲಿ ತೇಲಿಬಿಟ್ಟು ಬಿಟ್ಟ. ಮುಂದೆ ಸ್ವಲ್ಪ ದೂರದವರೆಗೆ ಈ ಪಟ್ಟಿಗೆ ತೇಲುತ್ತಾ ಹೋಗುತ್ತದೆ. ಆ ನಂತರ ತಾನಾಗಿಯೇ ನದಿಯಲ್ಲಿ ಮುಳುಗಿಬಿಡುತ್ತದೆ. ಇದರಿಂದ ತನಗೆ ಯಾವುದೇ ಬಾಲಹತ್ಯ ಪಾಪ ಬರುವುದಿಲ್ಲ ಎಂದುಕೊಂಡ. ಮಗುವನ್ನು ನದಿಯಲ್ಲಿ ತೇಲಿಬಿಟ್ಟು ಆತ ತನ್ನ ಮನೆ ಸೇರಿಕೊಂಡ. ತಾನು ಭಾಗ್ಯವನ್ನು ಮೀರಿದೆನೆಂದು ಅವನಿಗೆ ಅನಿಸಿತು. ಈ ಜಗತ್ತಿನಲ್ಲಿ ಯಾರಿಗೂ ಭಾಗ್ಯವನ್ನು ಬದಲಿಸಬಲ್ಲ ಶಕ್ತಿಯಿಲ್ಲ, ವಿಧಿಯ ಆಟ ಬಲ್ಲವರಾರು? ಸುಭಾಷಿಣಿಯ ಭಾಗ್ಯದಲ್ಲಿ ಮುಂದಿನ ಜೀವನ ಬರೆದಿತ್ತು. ಪೆಟ್ಟಿಗೆ ಮುಳುಗಲಿಲ್ಲ, ಅದು ತೇಲುತ್ತಾ ಮುಂದೆ ಸಾಗಿತು. ಮುಂದೆ ಸುದೈವದಿಂದ ಅಲಕಾಪುರಿ ಎಂಬ ಊರಿನಲ್ಲಿ ಮಾಧವನೆಂಬ ಪಂಡಿತ ಪ್ರಾತಃಕಾಲ ಗಂಗಾನದಿಗೆ ಸ್ನಾನಕ್ಕೆ ಬಂದಿದ್ದ. ಆತ ಈ ಪೆಟ್ಟಿಗೆ ತೇಲುತ್ತಾ ಬರುವುದನ್ನು ಕಂಡು ಅದನ್ನು ಹಿಡಿದು ದಡಕ್ಕೆ ತಂದ. ಅದನ್ನು ತೆಗೆದು ನೋಡಿದಾಗ ಒಳಗೆ ಸುಂದರಳಾದ ಮಗು ಮಲಗಿದ್ದು ಕಂಡ. ಅದನ್ನು ನೋಡಿ ಅವನಿಗೆ ಅತೀವ ಸಂತೋಷವಾಯಿತು. ಆತ ಪ್ರತಿ ದಿವಸ ಗಂಗಾಮಾತೆಗೆ ಸಂತಾನಭಾಗ್ಯ ನೀಡಲು ಪ್ರಾರ್ಥಿಸುತ್ತಿದ್ದ. ಮಲಗಿದ್ದ ಮಗುವನ್ನು ನೋಡಿ ಮಾಧವ ಪಂಡಿತ ಯೋಚಿಸಿದ, ಇಂದು ಗಂಗಾಮಾತೆ ನನಗೆ ಈ ಮಗುವನ್ನು ಕರುಣಿಸಿದ್ದಾಳೆ. ಹರ್ಷದಿಂದ ಮಗುವನ್ನು ಎತ್ತಿಕೊಂಡು ಮನೆಗೆ ಕರೆತಂದ. ತನ್ನ ಪತಿ ಮಗುವಿನೊಂದಿಗೆ ಬಂದದ್ದು ನೋಡಿ ಪತ್ನಿ ಕೇಳಿದಳು, ಇದು ಯಾರ ಮಗಳನ್ನು ಕರೆದುಕೊಂಡು ಬಂದಿದ್ದೀರಿ? ಎಷ್ಟು ಸುಂದರವಾಗಿದ್ದಾಳೆ. ಆಕೆಯ ಮಾತಿಗೆ ಮಾಧವ, ಗಂಗಾಮಾತೆ ನಮ್ಮ ಪ್ರಾರ್ಥನೆ ಇಂದು ಆಲಿಸಿದಳು. ಈಕೆಯನ್ನು ನಮಗೆ ಸಂತಾನರೂಪವಾಗಿ ಕೊಟ್ಟಿದ್ದಾಳೆ. ಇಂದಿನಿಂದ ಈಕೆ ನಮ್ಮ ಮಗಳು. ನಾವು ಇವಳನ್ನು ಚೆನ್ನಾಗಿ ಬೆಳೆಸೋಣ.
ಯಾವುದೇ ಕೊರತೆ ಆಗದಂತೆ ಒಳ್ಳೆಯ ಸಂಸ್ಕಾರದೊಂದಿಗೆ ನೋಡಿಕೊಳ್ಳೋಣ ಎಂದ. ಈ ರೀತಿ ಅವರು ಆ ಮಗವನ್ನು ಬಲು ಪ್ರೀತಿಯಿಂದ ಬೆಳೆಸತೊಡಗಿದರು. ಕಾಲ ಸರಿಯುತ್ತಿತ್ತು. ಸಮಯದೊಂದಿಗೆ ಸುಭಾಷಿಣಿ ಈಗ ದೊಡ್ಡವಳಾಗಿದ್ದಳು. ಆಕೆ ಬೆಳೆದಂತೆ ಆಕೆಯ ಸೌಂದರ್ಯವೂ ವೃದ್ಧಿಯಾಗುತ್ತಾ ಸಾಗಿತು. ಆಕೆ ಅಪ್ಸರೆಯಂತೆ ಕಾಣುತ್ತಿದ್ದಳು. ಒಂದು ದಿವಸ ಪತ್ನಿ ಮಾಧವನಿಗೆ, ನೋಡಿ, ಈಗ ನಮ್ಮ ಮಗಳು ವಿವಾಹ ಯೋಗ್ಯಳಾಗಿದ್ದಾಳೆ. ಆದ್ದರಿಂದ ಒಳ್ಳೆಯ ವರನನ್ನು ನೋಡಿ ಮದುವೆ ಮಾಡಿ. ಪತ್ನಿಯ ಮಾತು ಕೇಳಿ ಮಾಧವ ವರನನ್ನು ನೋಡತೊಡಗಿದ. ಹತ್ತಿರ ಎಲ್ಲೂ ಅವನಿಗೆ ಯೋಗ್ಯ ವರ ಸಿಗಲಿಲ್ಲ. ಆದ್ದರಿಂದ ಪ್ರಯಾಣಿಸುತ್ತಾ ಉಜ್ಜಯನಿಗೆ ಬಂದ. ಅಲ್ಲಿ ವಿಚಾರಿಸಿದಾಗ ಪಂಡಿತ ಸುಮಂತ್ರನ ಮಗನ ಬಗ್ಗೆ ತಿಳಿಯಿತು. ಯೋಗ್ಯ ವರ, ಒಳ್ಳೆಯ ಪಂಡಿತ, ಸಂಸ್ಕಾರಯುತ ಮನೆತನ. ಆ ಹುಡುಗನೊಂದಿಗೆ ಮದುವೆ ಕೂಡಿ ಬಂದರೆ ನಿಮ್ಮ ಮಗಳು ಸುಖವಾಗಿ ಇರುತ್ತಾಳೆ ಎಂದರು. ಜನರ ಮಾತು ಕೇಳಿ ಮಾಧವ ಸುಮಂತ್ರನ ಮನೆಗೆ ಬಂದ. ಪಂಡಿತ ಸುಮಂತ್ರನಿಗೆ ತಾನು ಬಂದ ವಿಷಯ ತಿಳಿಸಿ ತನ್ನ ಮಗಳ ಗುಣ, ರೂಪ, ಲಾವಣ್ಯ ಕುರಿತು ಹೇಳ ತಮ್ಮ ಮಗನಿಗೆ ನನ್ನ ಪುತ್ರಿಯನ್ನು ಕೊಟ್ಟು ವಿವಾಹ ಮಾಡಬಯಸಿರುವುದಾಗಿ ಹೇಳಿದ. ಈ ಮಾತು ಕೇಳಿ ಸುಮಂತ್ರನಿಗೆ ಸಂತೋಷವಾಯಿತು. ಒಳ್ಳೆಯದಾಯಿತು. ನನ್ನ ಮಗನ ಭಾಗ್ಯದಲ್ಲಿ ಬರೆದಿದ್ದು ಈಗ ಬದಲಾಗಿದೆ. ಒಬ್ಬ ಪಂಡಿತ ತನ್ನ ಮಗಳ ಮದುವೆ ಪ್ರಸ್ತಾಪ ತೆಗೆದುಕೊಂಡು ಮನೆಗೆ ಬಂದಿದ್ದಾನೆ. ಕೂಡಲೇ ಆತ ತನ್ನ ಸಮ್ಮತಿಯನ್ನು ತಿಳಿಸಿದ. ಮದುವೆಯ ಮುಹೂರ್ತವನ್ನು ನಿರ್ಧರಿಸಿ ಮಾಧವ ಪಂಡಿತ ಊರಿಗೆ ಮರಳಿದ. ಮದುವೆಯ ದಿನ ಬಂದಾಗ ಸುಮಂತ್ರ ತನ್ನ ಮಗ ಪರಿವಾರದೊಂದಿಗೆ ಅಲಕಾಪುರಿಗೆ ಪ್ರಯಾಣ ಬೆಳೆಸಿದ. ದಾರಿಯಲ್ಲಿ ಸಾಗುತ್ತಾ ನನ್ನ ಮಗನ ಹಣೆಬರಹ ಬದಲಿಸಿದೆ. ಮಹಾತ್ಮರು ಹೇಳಿದ ಭವಿಷ್ಯವಾಣಿ ಸುಳ್ಳಾಯಿತು. ಆದರೆ ಸುಮಂತ್ರನಿಗೆ ಸುಭಾಷಿಣಿ ತಾನು ನದಿಯಲ್ಲಿ ತ್ಯಜಿಸಿದ ಮಗುವೆಂದು ಗೊತ್ತಿರಲಿಲ್ಲ. ವಿಧಾತನ ನಿಯಮವನ್ನು ಯಾರೂ ಮುರಿಯಲಾರರು. ಸ್ವಯಂ ವಿಧಾತನೇ ವಿಧಿಯ ಲಿಖಿತವನ್ನು ಬದಲಿಸಲಾರ. ವಿಚಿತ್ರವೆಂದರೆ ಅದೇ ಬೆಸ್ತರವನ ಮಗಳು ಸುಮಂತ್ರನ ಕಾರಣವಾಗಿ ಅವನ ಮಗನಿಗೆ ಪತ್ನಿಯಾಗಿ ಮನೆಗೆ ಸೊಸೆಯಾಗಿ ಬರುತ್ತಿದ್ದಾಳೆ. ಸುಪರ್ಣ ಸುಭಾಷಿಣಿಯರ ವಿವಾಹ ವೈಭವದಿಂದ ನೆರವೇರಿತು. ಸುಪರ್ಣನಿಗೆ ತನ್ನ ಪತ್ನಿಯ ಸೌಂದರ್ಯ ಕಂಡು ಖುಷಿಯಾಗಿತ್ತು. ಹಾಗೆಯೇ ಸುಭಾಷಿಣಿ ಸಹ ಸುಂದರನಾದ ಪತಿಯನ್ನು ಪಡೆದು ಖುಷಿಯಾಗಿದ್ದಳು. ಸುಮಂತ್ರ ತಾನು ಮಗನ ಭಾಗ್ಯವನ್ನು ಬದಲಿಸಿದೆನೆಂದು ಖುಷಿಯಾಗಿದ್ದ. ಮುಂದೆ ಒಂದು ಸಲ ಸುಪರ್ಣ ಕಾರ್ಯನಿಮಿತ್ತ ಬೇರೆ ಊರಿಗೆ ಹೋಗಬೇಕಾಯಿತು. ಆ ಸಮಯದಲ್ಲಿ ಸುಮಂತ್ರ ತನ್ನ ಸೊಸೆಯನ್ನು ಕರೆದುಕೊಂಡು ಮಹಾತ್ಮರ ಬಳಿಗೆ ಹೋದ. ಸುಮಂತ್ರ, ಗುರುದೇವ, ನಾನು ವಿಧಿಯ ವಿಧಾನವನ್ನು ಬದಲಿಸಿದೆ ಎಂದು ತನ್ನ ಮಗನ ವಿಚಾರವಾಗಿ ತಿಳಿಸಿದ. ಅದನ್ನು ಕೇಳಿ ಮಹಾತ್ಮರು ನಕ್ಕರು. ಅವರು ನಗುವುದನ್ನ ಕಂಡು ಸುಮಂತ್ರ ಕೇಳಿದ, ಗುರುದೇವ, ನೀವು ಏಕೆ ನಗುತ್ತಿದ್ದೀರಿ? ಮಹಾತ್ಮರು, ನೀನು ಯಾವ ಹುಡುಗಿಯನ್ನು ಗಂಗಾ ನದಿಯಲ್ಲಿ ತ್ಯಜಿಸಿ ಬಂದಿದ್ದೆಯೋ ಈಕೆ ಅದೇ ಹುಡುಗಿ ಎಂದರು. ಈ ಮಾತು ಕೇಳಿ ಸುಮಂತ್ರ ಬೆವರಿದ. ಈಕೆ ಬೆಸ್ತರವನ ಮಗಳು. ಅದು ಹೇಗೆ ಸಾಧ್ಯ? ನಾನು ಮಗುವನ್ನು ನದಿಯಲ್ಲಿ ಸಾಯಲು ಬಿಟ್ಟು ಬಂದಿದ್ದೆ. ನನಗೆ ಸೊಸೆಯಾಗಿ ಹೇಗೆ ಬಂದಳು? ಸುಮಂತ್ರ ಕೇಳಿದ, ಮಗಳೇ, ನೀನು ನಿನ್ನ ತಂದೆಯ ಏಕೈಕ ಪುತ್ರಿಯೇ? ಅದಕ್ಕೆ ಸುಭಾಷಿಣಿ, ನನ್ನ ನಿಜವಾದ ತಂದೆ ತಾಯಿಗಳು ಬಲು ದುಷ್ಟರಾಗಿದ್ದರು. ನಾನು 3 ವರ್ಷದವಳಾಗಿದ್ದಾಗ ನನ್ನನ್ನು ಗಂಗಾನದಿಯಲ್ಲಿ ಬಿಟ್ಟು ಬಿಟ್ಟಿದ್ದರು.
ನನ್ನ ಈಗಿನ ತಂದೆ ತಾಯಿಯರು ನನಗೆ ಹೊಸ ಜೀವನ ಕೊಟ್ಟರು. ಅಂದಿನಿಂದ ನನಗೆ ಇವರೇ ಮಾತಾಪಿತರು. ಇದನ್ನು ಕೇಳಿ ಸುಮಂತ್ರ ಮತ್ತೆ ಈಕೆಯಿಂದ ಬಿಡುಗಡೆ ಹೊಂದಲು ನಿರ್ಧರಿಸಿದ. ಆತ, ಮಗಳೇ, ನಿನಗೆ ಮೊದಲು ಪುತ್ರನೇ ಬೇಕಾಗಿದ್ದರೆ ನನ್ನೊಂದಿಗೆ ಸಮುದ್ರ ದಂಡೆಗೆ ಬಾ, ನಾನು ಹೇಳಿದಂತೆ ನಡೆದುಕೋ. ಇಬ್ಬರೂ ಸಮುದ್ರ ದಂಡೆಗೆ ಬಂದರು. ಆಗ ಸುಮಂತ್ರ ತನ್ನ ಕೈಯ ಬೆರಳ ಉಂಗುರ ತೆಗೆದು ಸಮುದ್ರದಲ್ಲಿ ಚೆಲ್ಲಿದ. ಮಗಳೇ, ನಿನಗೆ ಈ ಉಂಗುರ ಸಿಕ್ಕಾಗಲೇ ಮನೆಗೆ ಬಾ, ಉಂಗುರವಿಲ್ಲದೆ ನೀನು ಬಂದರೆ ಅಥವಾ ತವರು ಮನೆಗೆ ಹೋದರೆ ನಿನ್ನ ಪತಿಯನ್ನು ಕಳೆದುಕೊಳ್ಳುವೆ. ನೀನು ನನ್ನ ಮಾತನ್ನು ನಡೆಸಿದರೆ ನಿನಗೆ ಅವಶ್ಯವಾಗಿ ಪುತ್ರ ಸಂತಾನವಾಗುವುದು. ಹೀಗೆ ಹೇಳಿ ಸುಮಂತ್ರ ಸೊಸೆಯನ್ನು ಅಲ್ಲಿಯೇ ಬಿಟ್ಟು ಮನೆ ಸೇರಿದ. ಸುಭಾಷಿಣಿ ಉಂಗುರವನ್ನು ಹುಡುಕಲು ಬಹಳ ಪ್ರಯತ್ನಪಟ್ಟಳು. ಆದರೆ ಅವಳಿಗೆ ಉಂಗುರ ಸಿಗಲಿಲ್ಲ. ಆಗ ಆಕೆ ನಿರಾಶಳಾಗಿ ಒಂದು ದಾರಿಯಲ್ಲಿ ನಡೆಯತೊಡಗಿದಳು. ಆಕೆ ಪತಿಯ ಮನೆಗೆ ಹೋಗುವಂತಿರಲಿಲ್ಲ, ತವರು ಮನೆ ಸೇರುವಂತಿರಲಿಲ್ಲ. ನಡೆಯುತ್ತಾ ಸಾಗುತ್ತಿದ್ದಾಗ ಎದುರುಗಡೆಯಿಂದ ಒಂದು ರಜಪೂತ ಪರಿವಾರ ಬರುತ್ತಿತ್ತು. ಅವರು ತಮ್ಮ ಊರಿಗೆ ಹೊರಟಿದ್ದರು. ಸುಭಾಷಿಣಿಯನ್ನು ಕಂಡು, ಮಗಳೇ, ಈ ಘೋರ ಅರಣ್ಯದಲ್ಲಿ ನೀನೊಬ್ಬಳೇ ಏಕೆ ಹೋಗುತ್ತಿರುವೆ? ಇಲ್ಲಿ ಕ್ರೂರ ಪ್ರಾಣಿಗಳಿವೆ. ಈ ಮಾತಿಗೆ ಸುಭಾಷಿಣಿ, ನಾನೊಂದು ವಿಪತ್ತಿನಲ್ಲಿ ಸಿಕ್ಕಿದ್ದೇನೆ, ನನಗೆ ನನ್ನವರಾರೂ ಇಲ್ಲ ಎಂದಳು. ಅದಕ್ಕೆ ರುಪೂತರ ಮುಖ್ಯಸ್ಥ, ಮಗಳೇ, ನಿನಗೆ ಅಭ್ಯಂತರ ಇಲ್ಲದಿದ್ದರೆ ನಮ್ಮ ಜೊತೆ ಬರಬಹುದು ಎಂದ. ಸುಭಾಷಿಣಿ ಅದಕ್ಕೆ ಕೂಡಲೇ ಒಪ್ಪಿ ಅವರ ಜೊತೆ ರಜಪೂತರ ಮನೆ ಸೇರಿದಳು. ರಜಪೂತ ಪರಿವಾರದ ಮುಖ್ಯಸ್ಥ ಸುಭಾಷಿಣಿಗೆ ಅಡುಗೆ ಕೆಲಸ ಕೊಟ್ಟ. ಈ ಮುಖ್ಯಸ್ಥ ಉಜ್ಜಯಿನಿಯ ಪಂಡಿತ ಸುಮಂತ್ರನ ಆತ್ಮೀಯ ಗೆಳೆಯನಾಗಿದ್ದ. ಇಲ್ಲೂ ವಿಧಿ ತನ್ನ ಆಟ ಆಡಿತು. ಇತ್ತ ಸುಪರ್ಣ ಮನೆಗೆ ಮರಳಿದ ನಂತರ ಪತ್ನಿಯ ಬಗ್ಗೆ ಕೇಳಿದ. ಆಗ ಸುಮಂತ್ರ ಮಗನಿಗೆ ನಿನ್ನ ಪತ್ನಿ ಗಂಗಾನದಿಯ ಪ್ರವಾಹದಲ್ಲಿ ಕೊಚ್ಚಿ ಹೋದಳೆಂದು ಸುಳ್ಳು ಹೇಳಿದ. ಇದನ್ನು ಕೇಳಿ ಸುಪರ್ಣನಿಗೆ ಅತೀವ ದುಃಖವಾಯಿತು. ರಜಪೂತ ಪರಿವಾರವಿದ್ದ ಊರಿನಲ್ಲಿ ಈಶ್ವರನೆಂಬ ಪಂಡಿತನಿದ್ದ. ಆತನಿಗೆ ವಿವಾಹಯೋಗ್ಯ ಮಗಳಿದ್ದಳು. ಪಂಡಿತ ಈಶ್ವರ ಮಗಳಿಗೆ ಒಳ್ಳೆಯ ಸಂಬಂಧ ಹುಡುಕುತ್ತ ಉಜ್ಜಯಿನಿಗೆ ಸುಮಂತ್ರನ ಬಳಿ ಬಂದ. ಪಂಡಿತ ಈಶ್ವರನ ಮಾತಿಗೆ ಸುಮಂತ್ರ, ನಿಮ್ಮ ಮಗಳನ್ನು ನನ್ನ ಮನೆಯ ಸೊಸೆಯಾಗಿ ಸ್ವೀಕರಿಸುತ್ತೇನೆ. ಆದರೆ ಮದುವೆಗೆ ಮೊದಲು ನಾವು ನಿಮ್ಮ ಮಗಳನ್ನು ನೋಡಬಯಸುತ್ತೇವೆ ಎಂದ. ಅದಕ್ಕೆ ಈಶ್ವರ ಒಪ್ಪಿಗೆ ಸೂಚಿಸಿ ತನ್ನ ಊರಿಗೆ ಮರಳಿದ. ಸುಮಂತ್ರನಿಗೆ ಮತ್ತೆ ಎಲ್ಲಿಯಾದರೂ ಅದೇ ಬೆಸ್ತರ ಹುಡುಗಿಯೊಡನೆ ಎರಡನೆಯ ಸಲ ಮದುವೆಯಾಗಬಾರದು ಎಂದಿತ್ತು. ಸುಮಂತ್ರ ತನ್ನ ಮಗನೊಂದಿಗೆ ಕನ್ಯೆಯನ್ನು ನೋಡಲು ಈಶ್ವರ ಪಂಡಿತನ ಮನೆಗೆ ಹೊರಟ. ವಿಧಿಯ ಲೀಲೆ ವಿಚಿತ್ರ. ಅಲ್ಲಿ ಯಾವ ಉಂಗುರವನ್ನು ಸುಮಂತ್ರ ಸಮುದ್ರದಲ್ಲಿ ಚೆಲ್ಲಿದ್ದನೋ ಅದನ್ನು ಒಂದು ಮೀನು ನುಂಗಿತ್ತು. ಒಬ್ಬ ಬೆಸ್ತರವನು ಮೀನು ಹಿಡಿಯಲಿ ಬಲೆ ಚೆಲ್ಲಿದಾಗ ಆ ಬಲೆಯಲ್ಲಿ ಉಂಗುರ ನುಂಗಿದ್ದ ಮೀನು ಸಿಕ್ಕಿಕೊಂಡಿತು. ಬೆಸ್ತರವ ಮೀನನ್ನು ಮಾರಲು ರುಪೂತ ಪರಿವಾರವಿದ್ದ ಬೀದಿಗೆ ಬಂದ. ರಜಪೂತರ ಮುಖ್ಯಸ್ಥನಿಗೆ ಮೀನಿನ ಅಡುಗೆ ಬಹಳ ಇಷ್ಟವಾಗಿತ್ತು. ಆದ್ದರಿಂದ ಯೋಗಾಯೋಗದಿಂದ ಆತ ಅದೇ ಉಂಗುರ ನುಂಗಿದ್ದ ಮೀನನ್ನು ಕೊಂಡುಕೊಂಡ. ಆತ ಆ ಮೀನನ್ನು ಸುಭಾಷಿಣಿಯ ಕೈಯಲ್ಲಿ ಕೊಟ್ಟು, ಮಗಳೇ, ನನಗೆ ನೀನು ಮೀನಿನ ಅಡುಗೆ ಮಾಡುವೆಯಾ ಎಂದು ಕೇಳಿದ. ಅದಕ್ಕೆ ಆಕೆ, ನಾನಾದರೂ ಮೀನು ತಿನ್ನುವುದಿಲ್ಲ, ಆದರೆ ನಿಮಗೆ ಅವಶ್ಯ ಅಡುಗೆ ಮಾಡಿಕೊಡುತ್ತೇನೆ ಎಂದಳು. ಆಕೆ ಮೀನನ್ನು ಕೊಯ್ದಾಗ ಅದರ ಹೊಟ್ಟೆಯಲ್ಲಿದ್ದ ಉಂಗುರ ಕೆಳಗೆ ಬಿದ್ದಿತು.
ಅದನ್ನು ತೆಗೆದುಕೊಂಡು ನೋಡಿದಾಗ ಅದು ಅದೇ ಆಕೆಯ ಮಾವ ಸಮುದ್ರದಲ್ಲಿ ಚೆಲ್ಲಿದ್ದ ಉಂಗುರವಾಗಿತ್ತು. ಅದನ್ನು ಕಂಡು ಆಕೆಗೆ ಬಹಳ ಖುಷಿಯಾಯಿತು. ಇತ್ತ ಸುಮಂತ್ರ ತನ್ನ ಮಗನಿಗೆ, ನೋಡು, ಈ ಊರಿನಲ್ಲಿ ನನಗೊಬ್ಬ ಆತ್ಮೀಯ ರಜಪೂತರ ಗೆಳೆಯ ಇದ್ದಾನೆ. ಮೊದಲು ಆತನ ಮನೆಗೆ ಹೋಗಿ ಭೇಟಿಯಾಗೋಣ. ನಂತರ ಹುಡುಗಿಯ ನೋಡಲು ಹೋಗೋಣ ಎಂದ. ಅದರಂತೆ ಅವರು ರಜಪೂತನ ಮನೆಗೆ ಬಂದರು. ಸುಮಂತ್ರ ತನ್ನ ಮಗನೊಂದಿಗೆ ಮನೆಗೆ ಬಂದದ್ದು ಕಂಡು ರಜಪೂತನಿಗೆ ಬಹಳ ಸಂತೋಷವಾಯಿತು. ಆತ ಅದರದಿಂದ ಕರೆದು ಕುಳ್ಳಿರಿಸಿ ಸತ್ಕರಿಸಿದ. ರಜಪೂತರ ಮುಖ್ಯಸ್ಥ ಸುಭಾಷಿಣಿಗೆ, ಮಗಳೇ, ನನ್ನ ಸ್ನೇಹಿತ ಬಂದಿದ್ದಾನೆ, ಕುಡಿಯಲು ನೀರು ತೆಗೆದುಕೊಂಡು ಬಾ ಎಂದು ಕರೆದ. ಯಾವಾಗ ಸುಭಾಷಿಣಿ ನೀರು ತಂದಳೋ ಆಕೆ ಎದುರಿಗೆ ತನ್ನ ಮಾವನನ್ನು ನೋಡಿದಳು. ಸುಮಂತ್ರ ಸುಭಾಷಿಣಿಯನ್ನು ನೋಡಿದ, ಸುಪರ್ಣ ತನ್ನ ಪತ್ನಿಯನ್ನು ನೋಡಿದ. ಆಗ ಸುಪರ್ಣ ತನ್ನ ತಂದೆಗೆ ಏಕೆ ಹೀಗೆ ಸುಳ್ಳು ಹೇಳಿದರಿ ಎಂದು ಕೇಳಿದ. ಅದಕ್ಕೆ ಸುಮಂತ್ರ ದುಃಖದಿಂದ ತಾನು ಅಹಂಕಾರದಿಂದ ಕುರುಡನಾಗಿದ್ದೆ. ಭಾಗ್ಯವನ್ನು ಬದಲಿಸುವ ಭರದಲ್ಲಿ ಬಹಳ ಪಾಪಗಳನ್ನು ಎಸಗಿದೆ. ವಿಧಾತನ ಬರಹವನ್ನು ಯಾರೂ ತಾನೇ ಬದಲಿಸಬಲ್ಲರು ಎಂದು ಹೇಳಿ ಇಬ್ಬರಲ್ಲೂ ಕ್ಷಮೆ ಕೇಳಿದ. ಸುಭಾಷಿಣಿ ಮತ್ತೆ ತನ್ನ ಪತಿಯ ಮನೆ ಸೇರಿ ಸುಖವಾಗಿದ್ದಳು. ಆಕೆಯ ಸಂಸ್ಕಾರಯುಕ್ತ ಗುಣ ನೋಡಿ ಸುಮಂತ್ರನಿಗೆ ಬಹಳ ಸಂತೋಷವಾಯಿತು. ಅಧ್ಯಾತ್ಮದಲ್ಲಿ ವಿಧಿಯ ಬರಹ ಎಂದರೆ ಬ್ರಹ್ಮದೇವರು ಅಥವಾ ಬ್ರಹ್ಮಾಂಡದ ಶಕ್ತಿ ನಮ್ಮ ಜೀವನದ ಪಥವನ್ನು ರಚಿಸಿದೆ ಎಂಬುದಾಗಿ ಹೇಳಿದೆ. ಇದು ನಮ್ಮ ಆತ್ಮದ ಬೆಳವಣಿಗೆಗೆ ಮತ್ತು ಕಲ್ಯಾಣಕ್ಕೆ ಬೇಕಾದ ಅನುಭವಗಳ ಪೈಕಿ ನಿರ್ದಿಷ್ಟ ಅನುಭವಗಳನ್ನು ಒದಗಿಸುತ್ತದೆ. ನಮ್ಮ ಧಾರ್ಮಿಕ ಸಿದ್ಧಾಂತಗಳು ಪ್ರಸ್ತುತ ಜೀವನ ನಮ್ಮ ಪೂರ್ವಜನ್ಮದ ಕರ್ಮಗಳ ಫಲವಾಗಿದೆ ಎಂದು ಹೇಳುತ್ತದೆ. ಈ ತತ್ವವು ನಮ್ಮ ಜೀವನದ ಘಟನಾಕ್ರಮಗಳನ್ನು ಸಮರ್ಥಿಸುತ್ತದೆ ಮತ್ತು ಅದು ನಮ್ಮ ಪೂರ್ವಜನ್ಮದಲ್ಲಿ ಮಾಡಿದ ಪಾಪ ಪುಣ್ಯದ ಫಲವೆಂದು ಹೇಳುತ್ತವೆ. ಆದ್ದರಿಂದ ವಿಧಿಯ ಬರಹವನ್ನು ಜೀವನವನ್ನು ಬಂದಂತೆ ಸ್ವೀಕರಿಸುವುದರಿಂದ ನಮ್ಮ ಜೀವನದಲ್ಲಿ ಸಮಾಧಾನ ಇರುತ್ತದೆ. ಎಲ್ಲಿಯವರೆಗೆ ನಾವು ವಿಧಿಯನ್ನು ಧಿಕ್ಕರಿಸಿ ನಡೆಯುತ್ತೇವೆಯೋ ಅಲ್ಲಿವರೆಗೆ ಜೀವನದಲ್ಲಿ ದುಃಖದ ಛಾಯೆ ಮುಸುಕಿರುತ್ತದೆ. ವಿಧಿ ಲಿಖಿತವನ್ನು ಬಂದಂತೆ ಸ್ವೀಕರಿಸಿ ನಮ್ಮ ಜೀವನದಲ್ಲಿ ದೇವರ ಇಚ್ಛೆಯನ್ನು ಒಪ್ಪಿ ನಡೆಯುವುದು ನಾವು ಆಧ್ಯಾತ್ಮಿಕ ಪ್ರಗತಿಯ ಪಥದಲ್ಲಿ ಮುನ್ನಡೆಯಲು ಸಹಾಯವಾಗುತ್ತದೆ. ಧ್ಯಾನ ಮತ್ತು ಆತ್ಮಚಿಂತನದ ಮೂಲಕ ನಾವು ನಮ್ಮ ಜೀವನದ ಪಾಠಗಳನ್ನು ಬೋಧಿಸುವ ವಿಧಿಯ ಬರಹವನ್ನು ಅರಿತುಕೊಳ್ಳಬಹುದು. ಇದು ನಮ್ಮ ಆತ್ಮದ ಶಾಂತಿ ಮತ್ತು ಸಮಾಧಾನವನ್ನು ತರಲು ಸಹಾಯವಾಗುತ್ತದೆ. ವಿಧಿಯ ಬರಹವನ್ನು ಸ್ವೀಕರಿಸುವುದರಿಂದ ನಮ್ಮ ಜೀವನದಲ್ಲಿ ಘಟನೆಗಳನ್ನು ಒಪ್ಪಿಕೊಳ್ಳಲು ಮತ್ತು ಅವುಗಳಲ್ಲಿರುವ ಪಾಠಗಳನ್ನು ಕಲಿಯಲು ನಮಗೆ ಪ್ರೇರಣೆ ನೀಡುತ್ತದೆ. ವಿಧಿಯ ಬರಹವನ್ನು ಸ್ವೀಕರಿಸುವುದು ನಮ್ಮ ಅಹಂಕಾರವನ್ನು ತ್ಯಜಿಸಲು ಸಹಾಯವಾಗುತ್ತದೆ. ನಾವೇ ಎಲ್ಲ ಸ್ಥಿತಿಗಳಿಗೆ ಉತ್ತರದಾಯಕರು ಎಂಬ ಅಹಂಕಾರವನ್ನು ತ್ಯಜಿಸಿ ಪರಮಾತ್ಮನೊಬ್ಬನೇ ಸತ್ಯ ಎಂದು ಅರಿತಾಗ ನಾವು ನಮ್ಮ ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಳ್ಳುತ್ತೇವೆ. ವಿಧಿಯ ಬರಹವನ್ನು ಪೂರ್ಣವಾಗಿ ಒಪ್ಪಿಕೊಂಡಾಗ ನಾವು ಮೋಕ್ಷ ಅಥವಾ ಮುಕ್ತಿ ಮಾರ್ಗದತ್ತ ಮುಂದುವರಿಯುತ್ತೇವೆ. ನಿಜವಾಗಿ ಇದುವೇ ಮಾನವ ಜೀವನದ ಧ್ಯೇಯವಾಗಬೇಕು. ಇದು ದೇವರ ಇಚ್ಛೆಯ ಪ್ರತೀಕವಾಗಿದ್ದು ನಮ್ಮ ಆತ್ಮದ ಬೆಳವಣಿಗೆಯ ನಿಟ್ಟಿನಲ್ಲಿ ನಮ್ಮನ್ನು ಮುನ್ನಡೆಸುತ್ತದೆ. ವಿಧಿಯ ಬರಹವನ್ನು ಸ್ವೀಕರಿಸುವುದರಿಂದ ನಾವು ನಮ್ಮ ಜೀವನದಲ್ಲಿ ಹೆಚ್ಚಿನ ಶಾಂತಿ, ಸಮಾಧಾನ ಪಡೆದು ಆಧ್ಯಾತ್ಮಿಕ ಬೆಳವಣಿಗೆಯೊಂದಿಗೆ ಮುಂದುವರಿಯಬಹುದು.
ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ Smart Creator ಚಾನೆಲ್ನ ಸದಸ್ಯರಾಗಿ. ನಿಮ್ಮ ಪ್ರೋತ್ಸಾಹ ನಮಗೆ ಮತ್ತೆ ಹೊಸ ಕತೆ ಹೇಳಲು ಪ್ರೋತ್ಸಾಹ ನೀಡುತ್ತದೆ.